ಟೀಕೆಗಳ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ. ಕೆಲಸಗಳು ಉಳಿಯುತ್ತವೆ, ಟೀಕೆಗಳು ಸಾಯುತ್ತವೆ ಅಂತೇಳಿ ನಮ್ಮ ನಾಯಕರ ವೇದಘೋಷ, ಅವರ ವೇದ ವಾಕ್ಯ. ನೀವು ಟೀಕೆಗೆ ತಲೆ ಕೆಡಿಸ್ಕೋಬೇಡಿ, ಕೆಲಸ ಮಾಡಿ, ಜನ ಗುರುತಿಸ್ತಾರೆ ನಿಮ್ಮ ಕೆಲಸಗಳನ್ನ ಗುರುತಿಸ್ತಾರೆ ಅಂತೇಳಿ. ಬಹುಶಃ ಇವತ್ತೇನಾದ್ರೂ ಕೂಡ 103 ಕೋಟಿ ವೆಚ್ಚದಲ್ಲಿ ಈ ಒಂದು ಕೋಟೆ, ಸುಸಜ್ಜಿತವಾದಂತ ಕೋಟೆ 2 ವರ್ಷಗಳಲ್ಲಿ ನೋಡ್ತೀರಾ, ಇದರ ಬದಲಾವಣೆಯನ್ನ ನಾವೇ ಕಾಣ್ತೀರಾ ಕಣ್ಣಲ್ಲಿ. 103 ಕೋಟಿ ವೆಚ್ಚದಲ್ಲಿ ಈ ಒಂದು ಕೋಟೆಯ ಪುನರ್ನಿರ್ಮಾಣವನ್ನ ಮಾಡಲಿಕ್ಕೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ, ಸಚಿವ ಸಂಪುಟ ನಮ್ಮ ಅನುಮೋದನೆಯನ್ನ ಕೊಟ್ಟಿದ್ರು ಕೂಡ ಅದರ ಹಿಂದೆ ನಮ್ಮ ಹಿಂದೆ ನಿಂತು ಈ ಕೋಟೆ ಆಗ್ಬೇಕು ಅಂತ ಹೇಳಿ ಇದಕ್ಕೆ ಒತ್ತಡ ಕೊಟ್ಟಂತವರು ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ ನಮ್ಮ ನಾಯಕರಾದಂತಹ ಡಿ.ಕೆ. ಸುರೇಶ್ ಅವರು ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪುನರುಚ್ಚಾರ ಮಾಡಬೇಕಾಗ್ತದೆ. ಬರೀ ಇದೊಂದೇ ಅಲ್ಲ, ಸುಮಾರು ಕೋಟಿ ವೆಚ್ಚಗಳಲ್ಲಿ ಇವತ್ತು ನೀರಾವರಿಯನ್ನ ಕೊಟ್ಟಿರ್ತಕ್ಕಂಥದ್ದು. ನಾನೇನಾದ್ರೂ ಕೇಳಕ್ ಹೋದಾಗ ನನ್ನ ರೇಗಾಡ್ತಾರೆ, ನೀನ್ ಸೈಡ್ ಹೋಗು ಅಂತಾರೆ, ನೀನ್ ಆ ಕಡೆ ಹೋಗು, ನೀನೇನು ಹಿಡ್ಕೊಂಡ್ ಬರ್ಬೇಡ, ನಾನು ಮಾಡ್ಕೊಡ್ತೀನಿ ಅಂತಾರೆ. ಯಾವ್ದಾದ್ರು ಟೆಂಡರ್ ಕರಿಬೇಕಾದ್ರೆ ನೀನೇನು ಎಷ್ಟ ಹೋಗುತ್ತೆ ನೀನು ನನ್ನ ಮೇಲೆ ಗಲಾಟೆ ಮಾಡ್ತಾರೆ. ಆದ್ರೂ ಕೂಡ ನಾನು ಮನವಿ ಮಾಡ್ತೀನಿ ಉಪಮುಖ್ಯಮಂತ್ರಿಗಳಲ್ಲಿ, ನಮ್ಮ ತಾಲೂಕು ಮಳೆಯಾಶ್ರಿತವಾದಂತಹ ತಾಲೂಕು, ಅದರಿಂದ ದಯಮಾಡಿ ನಮ್ಗೆ ಸಾಕಷ್ಟು ಚೆಕ್ ಡ್ಯಾಮ್ಗಳು, ನಮಗೆ ಮಳೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ನೀರನ್ನು ಹಿಡಿದುಕೊಳ್ಳಿಕ್ಕೆ ಸಾಕಷ್ಟು ಚೆಕ್ ಡ್ಯಾಮ್ಗಳು ಬೇಕು. ಇವತ್ತು ನೀವು ಇಲಾಖೆಯಿಂದ ಸುಮಾರು 250 ಕೋಟಿ ವೆಚ್ಚದಲ್ಲಿ ಅದು ಅಭಿವೃದ್ಧಿಗೆ ನೀವು ಈಗಾಗಲೇ ಹಣವನ್ನು ಕೊಟ್ಟಿದ್ದೀರಾ. ಅದಾದ ಬೇರೆ ಬೇರೆ ಅಭಿವೃದ್ಧಿಯನ್ನು ಕೂಡ ನನ್ನ ಹಿಂದೆ ನಿಂತು ನೀವು ಆಶೀರ್ವಾದವನ್ನ, ತಾವಿಬ್ರು ಸೋದರರು, ಅದು ಡಿ.ಕೆ. ಶಿವಕುಮಾರ್ ಅವರು ಇರ್ಬೋದು, ಡಿ.ಕೆ. ಸುರೇಶ್ ಅವರು ಇರ್ಬೋದು, ಇಬ್ರು ಸೋದರರು ಕೂಡ ಆಶೀರ್ವಾದವನ್ನು ತಾವು ಮಾಡ್ತಾ ಇದ್ದೀರಾ. ನೀರಾವರಿಯಲ್ಲಿ ಎಲ್ಲೆಲ್ಲಿ ನಾವು ಕೆರೆಗಳನ್ನ ತುಂಬಿಸ್ಬೋದು ಅದ್ರ ಬಗ್ಗೆ ಮಾತಾಡಬೇಡ. ಇವತ್ತಿತ್ತು ನಮ್ದೊಂದು ಯೋಜನೆಯನ್ನ ಅವ್ರ ಕೈಲೇ ಇವತ್ತು ನಾನು ಅದನ್ನ ಉದ್ಘಾಟನೆಯನ್ನ ಮಾಡಿಸ್ಬೇಕಾಗಿತ್ತು. ಆದ್ರೆ ಎಕ್ಸ್ಪ್ರೆಸ್ ಕೆನಾಲ್ ವಿಚಾರ ಇರೋದ್ರಿಂದ, ಅಲ್ಲ ನಮ್ಮ ಹೇಮಾವತಿಯ ಎಕ್ಸ್ಪ್ರೆಸ್ ಕೆನಾಲ್ ವಿಚಾರ ಇರೋದ್ರಿಂದ ಅದನ್ನು ಸ್ವಲ್ಪ ಮುಂದೂಡಿದ್ದೀವಿ. ನಮ್ಮ ತಾಲೂಕಿನ ಎಲ್ಲ ಭಾಗದ ಕೆರೆಗಳನ್ನು ಕೂಡ ತುಂಬಿಸ್ಲಿಕ್ಕೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು ಈಗಾಗಲೇ ಆಶೀರ್ವಾದವನ್ನ ಮಾಡಿದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅಂತ ಮನವಿ ಮಾಡ್ತೇನೆ. ಇನ್ನೂ ಸಾಕಷ್ಟು ಕೆಲಸಗಳಾಗಬೇಕು. ಇವತ್ತು ನಮ್ಮನ್ನ ನೀವು ಅಧಿಕಾರಕ್ಕೆ ತರ್ತಕ್ಕಂಥ ಸಂದರ್ಭದಲ್ಲಿ, ನಾವೆಲ್ಲ ಶಾಸಕರು ಕಾಂಗ್ರೆಸ್ ಶಾಸಕರಾಗಬೇಕಾದಂತ ಸಂದರ್ಭದಲ್ಲಿ ನನ್ನ ಕೈಗೆ ಬೆನ್ನನ್ನ ಕೊಡಿ, ಅಂದ್ರೆ ಅಧಿಕಾರವನ್ನು ಕೊಡಿ, ಈ ಜಿಲ್ಲೆಯನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡ್ತಾರೆ ಅಂತಕ್ಕಂಥ ವಾಗ್ದಾನವನ್ನ ಈ ಜಿಲ್ಲೆಯ ಜನಕ್ಕೆ ಕೊಟ್ಟಿದ್ದೀರಾ. ಆದ್ರೆ ಸಂಪೂರ್ಣವಾದಂತಹ ಅಭಿವೃದ್ಧಿ ನಡೀತಾ ಇದೆ. ನೀವು ಬೇರೆ ಬೇರೆ ಕಡೆ ಹೋಲಿಸಿಕೊಂಡ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಅದು ರಾಮನಗರ ಇರ್ಬೋದು, ಅದು ಮಾಗಡಿ ಇರ್ಬೋದು, ಅದು ಚನ್ನಪಟ್ಟಣ ಇರ್ಬೋದು, ಅದು ಕನಕಪುರ ಇರ್ಬೋದು. ಕನಕಪುರ ಮಾತಾಡಕ್ಕೆ ಇಲ್ಲ ಬಿಡಿ, ಕನಕಪುರ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಈ ಚನ್ನಪಟ್ಟಣ, ರಾಮನಗರ ಮತ್ತು ಮಾಗಡಿಗೆ ವಿಶೇಷವಾದಂತಹ ಗಮನವನ್ನು ಹರಿಸಿ ಎಲ್ಲ ವಿಚಾರಗಳು ಸಂಪೂರ್ಣ ಸಮಗ್ರ ಅಭಿವೃದ್ಧಿಯನ್ನ ತಾವೇನು ಮಾಡ್ತಾ ಇದ್ದೀರಾ, ತಮ್ಮ ಜೊತೆ ಈ ಜಿಲ್ಲೆಯ ಜನ ನಮ್ಮ ಮಣ್ಣಿನ ಮಗನಿಗೆ ಗೌರವ ಕೊಡಬೇಕು ಅಂತ ಹೇಳಿ ಸದಾ ನಾವೆಲ್ಲ ನಿಮ್ಮಿಂದ ಇರ್ತೇವೆ ಅಂತಕ್ಕಂಥದ್ದನ್ನ ಈ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಸಾಕಷ್ಟು ಕೆಲಸಗಳನ್ನ ತಾವು ಮಾಡಿಕೊಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ, ನಂಬಿಕೆ ಇದೆಲ್ಲ ಕೂಡ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ನುಡಿದಂತೆ ನಡೆದಿದ್ದಾರೆ, ನಮ್ಗೆ ಆಸ್ಪತ್ರೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಕುದೂರು ಆಸ್ಪತ್ರೆಯನ್ನು ಕೂಡ ಮೇಲ್ದರ್ಜೆಗೆ ಏರಿಸ್ತೀವಿ ಅಂತಕ್ಕಂಥ ವಾಗ್ದಾನವನ್ನು ಕೊಟ್ಟಿದ್ದೀರಾ. ತದನಂತರ ಒಂದು ತಾಯಿ ಮಕ್ಕಳ ಆಸ್ಪತ್ರೆ ಬೇಡಿಕೆ ಇಡ್ತೀವಿ.